தயமா மகிழை கேட்குமா ஜார்க தாழ தயமாடி நேரத்தில் யாரும் கூட இருக்கிறோம் மகிழையாரு தயமாடித்தோ

ಹಾಂ ಎರಡನ್ನೂ ಕಲ್ಯಾಣಿ ಕಡೆ ಕೂಡ ಜನ ಸ್ಥಳ ನಮ್ಮ ಕಡೆ ಕಾರ್ತಿಕ ಸೋಮ ಸೋಮವಾರ ಪ್ರಯುಕ್ತ ನಮ್ಮ ಇನ್ಕಲ್ ಗ್ರಾಮದಲ್ಲಿ ಈ ನನ್ನೇಶ್ವರ ಕಲ್ಯಾಣೋತ್ಸವನ ಪ್ರತಿ ಹತ್ತು ವರ್ಷದಿಂದಲೂ ಮಾಡ್ಕೊಂಡು ಬರ್ತಾ ಇದ್ದೀವಿ ಅದರಲ್ಲೂ ಪ್ರತಿ ವರ್ಷವೂ ಬಹಳ ವಿಜೃಂಭಣೆಯಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ ನಾವು ಈ ಒಂದು ಕಾರ್ಯಕ್ರಮವನ್ನು ಅದರಲ್ಲೂ ಮೂರು ವರ್ಷದಿಂದಂತೂ ಇನ್ನೂ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀವಿ ಕಾರಣ ನಮ್ಮ ನಗರಸಭಾ ಆಯುಕ್ತರು ನಮ್ಗೆ ತುಂಬ ಪ್ರೋತ್ಸಾಹ ನೀಡ್ತಾ ಇದ್ದಾರೆ ಒಂದು ಕಸ ವಿಲೇವರಿ ಮಾಡಿಸೋದಾಗಲಿ ಒಂದು ಕ್ಲೀನ್ ಮಾಡ್ಸೋದಾಗಲಿ ಎಲ್ಲರೂ ಪ್ರತಿಯೊಬ್ಬರಿಗೂ ಭಾಳ ನೀಟಾಗಿ ಮಾಡ್ಕೊಡ್ತಾ ಇದ್ದಾರೆ ಅದರಲ್ಲೂ ನಮ್ಮ ನೀವು ನಮ್ಮ ಸಾಹೇಬರು ಹೇಳ್ದಂಗೆ ಎಲ್ಲ ಜಾತ್ಯಾತೀತವಾಗಿ ಪಕ್ಷಾತೀತವಾಗಿ ಒಂದು ಒಂದು ಕಾರ್ಯನ ವರ್ಷ ಅದ್ದೂರಿಯಾಗಿ ಮಾಡ್ತೀವಿ ಅವರಿಗೆ ಒಂದು ಏನು ನಮ್ಮ ಊಟದ್ದು ಏನು ನಾವು ಊಟ ಅಂತ ಏನು ಹೇಳ್ತೀವಿ ಏನು ಏನು ಹೇಳ್ತೀವಿ ಪ್ರಸಾದ ಪ್ರಸಾದನ್ನು ಹದಿನೈದರಿಂದ ಇಪ್ಪತ್ತು ಕ್ವಿಂಟಲ್ ಹಾಕಿ ಮಿನಿಮಮ್ ಅಂದರೆ ಮೂರು ಸಾವಿರದ ಐನೂರು ಐದು ಸಾವಿರ ಜನ ಊಟ ಮಾಡೋಂಥ ವ್ಯವಸ್ಥೆನ ಈ ಒಂದು ನಾವು ಕಾರ್ಯಕ್ರಮ ಮಾಡ್ತೀವಿ ಹದ್ನೈದು ಸಾವಿರ ಅಲ್ಲಲ್ಲ ಅಲ್ಲ ಎಲ್ಲರೂ ಜನರು ಪೂಜೆಗೆ ಪ್ರಸಾದ ಮಾಡೋಂಥದ್ದು ಬಂದು ಒಂದು ಹದಿನೈದು ಇಪ್ಪತ್ತು ಸಾವಿರ ಜನ ಪ್ರಸಾದ್ ಮಾಡ್ತಾರೆ ಆದ್ರೆ ಈ ಪೂಜಾ ಕಾರ್ಯಕ್ರಮಕ್ಕೆ ಬದಕ್ಕೆ ಬಂದಿರೋರು ಒಂದು ಐದು ಸಾವಿರದ ಆರು ಸಾವಿರ ಜನ ಬಂದಿರ್ತಾರೆ ಸರ್ ಇಲ್ಲಿಗೆ ಸರ್ ನಮ್ಮ ಇನ್ಕ ಗ್ರಾಮದ ಹಿಂದೆ ಏನು ಈ ಚೋಳ ಕಾಲದಲ್ಲಿ ನನ್ನೇಶ್ವರ ಸ್ವಾಮಿ ಗುಡಿನೂ ಹಾಗೂ ಈ ನಮ್ಮ ಕಲ್ಯಾಣಿಯನ್ನು ಕಟ್ಟಿದ್ರು ನಶಿಸಿ ಹೋಗಿತ್ತು ಮೂಡೋದೆಲ್ಲ ಕಸ ತಂದು ಸುರಿದು ತುಂಬಾ ಹಾಳಾಗಿತ್ತು ಈ ಜಾಗ ನಮ್ಮ ಗ್ರಾಮಸ್ಥೆಲ್ಲ ಸೇರಿ ಕೆರೆ ಇತ್ತಲ್ಲ ಇಲ್ಲಿ ಕೊಳ ಇತ್ತಲ್ಲ ಅಂದ್ಬಿಟ್ಟು ಎಲ್ಲರೂ ಉತ್ಪನ್ನ ಮಾಡಿ ಎಲ್ಲ ಪಗಡ ಎಲ್ಲ ಕಚಡ ಎಲ್ಲ ಗೋರಿ ಅವರು ನಮ್ಮ ಇನ್ಕಲ್ ಗ್ರಾಮದ ನಳಿ ನೀರ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಅವ್ರ ಮಗ ಲೋಹಿತ್ ಎಲ್ಲ ಸೇರಿ ಇಡೀ ಗ್ರಾಮಸ್ಥೆಲ್ಲ ಒಂದಾಗಿ ಈ ಕೆರೆ ಎಲ್ಲ ಸ್ವಚ್ಛ ಮಾಡಿ ಒಳ್ಳೆ ನೀರು ಬಂದು ಈ ಕಾರ್ಯಕ್ರಮ ಹನ್ನೊಂದು ವರ್ಷದಿಂದ ಶುರುವಾಗಿದ್ದು ಇವತ್ತು ಗಂಟೆ ಅದ್ದೂರಿಯಾಗಿ ದೂರವಾಗಿ ನಡ್ಕೊಂಡ್ಬರ್ತಾ ಇದೆ ಈ ಕಾರ್ ಕಡೆ ಕಾರ್ತಿಕ ಸೋಮವಾರ ದಿನ ಲಕ್ಷ ದೀಪೋತ್ಸವ ಅಂತ ನಾವು ಇಂಕಲ್ ಗ್ರಾಮದಿಂದ ಮಾಡ್ತಾ ಇದೀವಿ ಅದರಿಂದ ಸರ್ವರಿಗೂ ಸರ್ವ ಸರ್ವಮ ಸರ್ವ ಮಂಗಳ ಉಂಟು ಮಾಡಲಿ ಭಗವಂತ ನರೇಶ್ವರ ಸ್ವಾಮಿ ಎಲ್ಲರಿಗೂ ಶಿವ ಮಹಾದೇವ ಶಿವ ಎಲ್ಲರಿಗೂ ರಕ್ಷಣೆ ಕೊಡಿ ಇಂಕಲ್ಗೆ ಒಳ್ಳೇದು ಮಾಡಿ ಸರ್ವರಿಗೂ ಸರ್ವೇ ಜನ ಭಾವ ಅಂತ ಎಲ್ಲರಿಗೂ ಒಳ್ಳೇದಾಗಲಿ ಬಯಸ್ತೀನಿ ಎಲ್ಲ ಸಾರ್ವಜನಿಕರುಗಳು ಕಡೆ ಕಾರ್ತಿಕ ಸೋಮವಾರದ ಶುಭಾಶಯಗಳು ಇಲ್ಲಿ ಎಲ್ಲ ಜಾತಿ ಧರ್ಮ ಭೇದವನ್ನು ಮರೆತು ಜನ ಎಲ್ಲ ಸೇರಿ ಎಲ್ಲ ಪಕ್ಕ ವರು ಸೇರಿ ಕಾರ್ತಿಕ್ ಸೋಮವಾರನ ಅದ್ದೂರಿಯಾಗಿ ಕಲ್ಯಾಣಿಯಲ್ಲಿ ದೀಪೋತ್ಸವವನ್ನು ಮಾಡಿ ಆಚರಿಸ್ತಾರೆ ಒಂದು ಕೋರಿಕೆ ಅಂದರೆ ಇಷ್ಟು ಜನ ಸೇರಿದಾಗ ಸ್ವಲ್ಪ ನಮ್ಮಲ್ಲಿ ಒಂದು ಕಸದ ಬಗ್ಗೆ ಒಂದು ಜಾಗೃತಿ ಇರಬೇಕು ತಾವು ತಗೊಂಡಂಥ ಪ್ರಸಾದ ಸೇವಿಸಾದ ಮೇಲೆ ಬರುವಂಥ ಎಲೆಗಳನ್ನಾಗಲಿ ಇದನ್ನಾಗಲಿ ಹೊರಗಡೆ ಹಾಕ್ಬೇಡಿ ನೆಲ್ದ ಮೇಲೆ ಸುರಿಬೇಡಿ ಮತ್ತೆ ಬೆಳಿಗ್ಗೆ ನಮ್ಮೋರೇ ಗುಡಿಸ್ಬೇಕು ಅಲ್ಲಲ್ಲೇ ಕಸದ ಗಾಡಿ ನಿಲ್ಲಿಸಿದ್ದೀವಿ ದಯಮಾಡಿ ಸಾರ್ವಜನಿಕರು ತಾವು ತಿಂದಂಥ ಮಿಕ್ಕಂಥ ವೇಸ್ಟ್ನೆಲ್ಲ ಕಸದ ಗಾಡಿಗೆ ಹಾಕಬೇಕು ಅಂತ ನಾನು ಮೂಲಕ ವಿನಂತಿ கலர் கிட் மேலே இது casa de este que Thank you श्री राधे